ಹೌದು, ತಾವ್ಯಾರು?
ನಾನು ಪ್ರತಾಪ್ ಪ್ರತಾಪನ ಮನೆ ಕೆಲಸದಾಳು ರಂಗಣ್ಣ. ಯಾಕೋ ನಿಮ್ಮ ಮುಖ ಸಪ್ಪೆಯಾಗಿದೆಯಲ್ಲ, ಯಾಕೆ ಮೈಯಲ್ಲಿ ಹುಷಾರಿಲ್ಲವೇ?
ಹಾಗೇನಿಲ್ಲ ರಂಗಣ್ಣ.
ನಿನ್ನ ಮುಖ ನೋಡಿದರೆ ಗೊತ್ತಾಗುತ್ತದೆ ಅರ್ಜುನ, ನಿನಗೆ ಬಂದಿರುವ ಆಪತ್ತಾದರೂ ಏನು?
ಯಾವ ಬಂದು ಹೇಳಿದ್ರು?
ಯಾವ ಬಾಯಿಂದ ಹೇಳಿ ರಂಗಣ್ಣ ನನ್ನ ಮನೆ ಸ್ಥಿತಿಯನ್ನು?
ಯಾಕೆ, ಏನಾಗಿತ್ತು?
ತಮ್ಮನ ನೌಕರಿ ಸಲುವಾಗಿ ಇದ್ದ ಮನೆಯಲ್ಲಿ ಎಲ್ಲ ದವ- ದವ- ದವಸ ಧಾನ್ಯಗಳನ್ನು ಮಾಡಿದೆವು. ತಿನ್ನಲಿಕ್ಕೆ ಮನೆಯಲ್ಲಿ ಒಡಕು ಕಾಳು ಸಹ ಇಲ್ಲ ರಂಗಣ್ಣ, ಒಡಕು ಕಾಳುಗಳಿಲ್ಲ.
ಅಳಬೇಡ ಅರ್ಜುನ, ಅಳಬೇಡ. ನಿಮ್ಮನ್ನ ಹೇಮಂತ ಮಾಡಿದ ಸಹಾಯವನ್ನು ನಾನು ಹೇಗೆ ತೀರಿಸುವುದೆಂದು ಚಿಂತಿಸುತ್ತಿದ್ದೆ. ಆ ಕಾಲ ಈಗ ಒದಗಿ ಬಂದಿದೆ. ನಮ್ಮ ಮನೆಗೆ ಬಂದು ಜೋಳವನ್ನು ತೆಗೆದುಕೊಂಡು ಹೋಗು.
ಈ ನಿನ್ನ ಉಪಕಾರ ನಾನೆಂದಿಗೂ ಮರೆಯೋದಿಲ್ಲ ರಂಗಣ್ಣ, ನಾನೆಂದೂ ಮರೆಯೋದಿಲ್ಲ. ಯಾಕೆ ರಂಗಣ್ಣ, ಏನಾಯ್ತು? ಯಾರು ಯಾರು ನಿನಗೆ ಚಾಕು ಚುಚ್ಚಿದರು? ಮೊದಲು ಆಸ್ಪತ್ರೆಗೆ ಹೋಗು ನಡಿ.
ನಾನು ಉಳಿಯುವುದಿಲ್ಲ ಅರ್ಜುನ, ಉಳಿಯುವುದಿಲ್ಲ. ಆಸ್ಪತ್ರೆಗೆ ಹೋಗೋದು ಬೇಡ ಅರ್ಜುನ, ಬೇಡ.
ಇಲ್ಲ ರಂಗಣ್ಣ, ಯಾರು ನಿನಗೆ ಚಾಕು ಚುಚ್ಚಿದರು ಹೇಳು ರಂಗಣ್ಣ, ಯಾರು ನಿನಗೆ ಚಾಕು ಚುಚ್ಚಿದರು ಅವರು?
ಅರ್ಜುನ, ನನ್ನದೊಂದು ಮಾತು ನಡೆಸಿಕೊಡ್ತೀಯಾ?
ಹೇಳು ರಂಗಣ್ಣ, ಅದೇನಂತ ಹೇಳು, ನಾನು ಖಂಡಿತವಾಗಿ ನಡೆಸಿಕೊಡುತ್ತೇನೆ.
ಮೊದಲು ನೀನು ಇಲ್ಲಿಂದ ಹೊರಟು ಹೋಗು. ಆ ಪಾಪಿಗಳು ನಿನಗೆ ಏನಾದರೂ ಮಾಡಿ ಬಿಡುವರು.
ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ ರಂಗಣ್ಣ, ನಿನ್ನನ್ನು ಈ ಸ್ಥಿತಿಗೆ ಬಿಟ್ಟು ಹೋಗಲಾರೆ.
ಹಠ ಮಾಡಬೇಡ ಅರ್ಜುನ, ಹಠ ಮಾಡಬೇಡ.
ರಂಗಣ್ಣ, ನನ್ನನ್ನು ಬಿಟ್ಟು ಹೊರಟು ಹೋದೆಯಾ? ನಾನೆಂತ ಮಹಾಪಾಪಿ ರಂಗಣ್ಣ, ನಾನೆಂತ ಮಹಾಪಾಪಿ. ನಿನಗೆ ನಿನ್ನ ಸಾವಿಗೆ ಯಾರು ಕಾರಣ ಎಂದು ಪತ್ತೆ ಹಚ್ಚಿ ಅವ್ರ ರುಂಡವನ್ನು ಕತ್ತರಿಸಿ ಅವ್ರ ರಕ್ತ ತಂದು ನಿನ್ನ ಆತ್ಮಕ್ಕೆ ಶಾಂತಿಗೊಳಿಸುತ್ತಿದ್ದಾರೆ ನಾನು ನನ್ನ ತಂದೆಗೆ ಹುಟ್ಟಿದವಳೆಂದು ತಿಳಿದುಕೋ. ಓಹೋ, ಯಾಕೆ ಪೊಲೀಸರು ಈ ಕಡೆ ಬರುತ್ತದೆ ಅಂತ ಕಾಣ್ತದೆ, ನಾನು ಮರೆಯಾಗಲೇಬೇಕು.
ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ.